ಫಸ್ಟ್ ಆಫ್ ಆಲ್ ಕ್ರೈಮ್ ಬಗ್ಗೆ ಯಾವ ಥರ ಇದು ಕಂಟ್ರೋಲ್ ಮಾಡಬೇಕು, ಅದ್ರ ಬಗ್ಗೆ ಏನ್ ಆಗ್ತಾ ಇದೆ ಇಲ್ಲ?
हाँ, देखिए, चीज़ आम हो गई सर अभी।
ಇಲ್ಲ.
हाँ सर।
ಯಾವ ಏರಿಯಾ ಇದು?
ಇದು ನಾರಾಯಣ
ನಾರಾಯಣ ಸೋಫಾ.
ನಾರಾಯಣ
ಕಸ್ಬಾಪೇಟ್ ನಾರಾಯಣ.
ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಸಬಾಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಶಾಂತಿ ಸಭೆ ಮಾಡಬೇಕು ಮತ್ತೆ ಒಂದು ಸಾರ್ವಜನಿಕರ ಜೊತೆ ಒಂದು ಡಿಸ್ಕಷನ್ ಮಾಡಬೇಕು ಅಂತಂದು ನಾರಾಯಣ್ ಸೋಫಾ ಅನ್ನುವಂಥ ಏರಿಯಾಗೆ ನಾನು ಮತ್ತೆ ನಮ್ಮ ಎಲ್ಲ ಅಧಿಕಾರಿಗಳು ಬಂದಿದ್ರು. ಇಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ನಮ್ಮ ಹುಸೇನ್ ಸಾಬ್ ಅವರ ನೇತೃತ್ವದಲ್ಲಿ ಸೇರ್ಕೊಂಡಿದ್ದಾರೆ. ಮುಖ್ಯವಾಗಿ ಯುವ ಸಮುದಾಯ ಏನಿದೆ, ಯುವಕರೇನಿದ್ದಾರೆ, ಅವ್ರನ್ನ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಡ್ರಗ್ಸ್ ಅಥವಾ ಬೇರೆ ಕಾನೂನು ಬಾಹಿರ ಚಟುವಟಿಕೆಗಳು ತೊಡಗಿಸ್ಕೊಳ್ಳುವಂಥದ್ದು, ಈ ಮೀಟರ್ ಬಡ್ಡಿ ದಂಧೆ ಮಾಡುವಂಥದ್ದು ಅಥವಾ ಬೇರೆ ಯಾವುದೇ ಒಂದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಇರುವಂಥವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಬಹಳ ಬೇಸರದ ವಿಚಾರ ಅಂತಂದ್ರೆ, ನಿನ್ನೆ ನಾನೊಂದು ಕೊಲೆ ಪ್ರಯತ್ನದ ಪ್ರಕರಣ ಆದಂಥ ಸಂದರ್ಭದಲ್ಲಿ ಸುಮಾರು 40 ವರ್ಷಗಳ ಕಾಲ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಹೇಳ್ತಾನೆ, ನನ್ನ ಇಬ್ರು ಮಕ್ಕಳು ರೌಡಿ ಶೀಟರ್ಸ್ ಆಗ್ಬಿಟ್ಟಿದ್ದಾರೆ, ಕೊಲೆ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾವು 40 ವರ್ಷ ಕಟ್ಟಿದ್ದು ಮರ್ಯಾದೆ ಎಲ್ಲ ಕಳೆದ್ಬಿಟ್ಟಿದ್ದಾರೆ, ಇವ್ರಿಗೆ ಶೂಟ್ ಮಾಡಿ ಸಾಯಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪೇರೆಂಟ್ಸ್ ಬಾಯಲ್ಲಿ ಬರಬಾರ್ದು ಆ ಮಾತು, ಮಕ್ಕಳ ತರ ನಡ್ಕೋಬೇಕು. ಹಂಗಾಗಿ ಅದರ ಹಿನ್ನೆಲೆಯಲ್ಲಿ ನಾನು ಅವ್ರಿಗೂ ಕೂಡ ಅಶ್ಯೂರ್ ಮಾಡಿದ್ದೆ, ಮತ್ತೆ ಇಲ್ಲಿ ಇರುವಂತ ಎಲ್ಲ ಹಿರಿಯರಿಗೂ ಹೇಳ್ತೀನಿ, ತಮ್ಮ ತಮ್ಮ ಮಕ್ಕಳನ್ನ ಒಳ್ಳೆ ದಾರಿಗೆ ತರೋದಕ್ಕೆ ಪ್ರಯತ್ನ ಮಾಡಿ, ಪೊಲೀಸ್ ಇಲಾಖೆಯ ಸಹಕಾರವನ್ನ ಇದರಲ್ಲಿ ಪಡ್ಕೊಳ್ಳಿ. ಮತ್ತೆ ಗೌರಿ ಗಣೇಶ ಹಬ್ಬ ಮತ್ತೆ ಈದ್ ಮಿಲಾದ್ ಎಲ್ಲ ಬರ್ತಾ ಇದೆ, ಜೊತೆ ಜೊತೆಗೆ ಬರ್ತಾ ಇದೆ. ಹಂಗಾಗಿ ನಮ್ಮ ಹುಬ್ಳಿ ಧಾರವಾಡ ನಗರ ಏನಿದೆ, ಇದೊಂದು ಶಿಕ್ಷಣ ಕಾಶಿ. ದಾರಾ ಬೇಂದ್ರೆಯವರು, ಸಿದ್ಧಾರೂಢರು ಸೇರಿದಂತೆ ಸೂಫಿ ಸಂತರು ಸೇರಿದಂತೆ ಬಹಳಷ್ಟು ಜನ ಪುಣ್ಯಪುರುಷರಿದ್ದಂತ ಭೂಮಿ. ಇಲ್ಲಿ ಶಾಂತಿ ನೆಲೆಸಬೇಕು, ಸುರಕ್ಷತೆ ಭಾವ ಎಲ್ಲರಿಗೂ ಇರಬೇಕು. ಮನೆಯಿಂದ ಹೊರಗಡೆ ಹೋಗಿರುವಂತ ಮಕ್ಕಳು, ಹೆಣ್ಮಕ್ಳು, ವಿದ್ಯಾರ್ಥಿಗಳು ಸೇಫ್ ಆಗಿ ವಾಪಸ್ ಬರುವಂತ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಪ್ರಯತ್ನ ಸಾಗ್ತಾ ಇದೆ. ಮುಖ್ಯವಾಗಿ ಗಾಂಜಾ ಬಗ್ಗೆ ಇರ್ಬೋದು, ರೌಡಿಸಂ ಬಗ್ಗೆ ಇರ್ಬೋದು, ಅದೇ ರೀತಿ ಮೀಟರ್ ಬಡ್ಡಿ ದಂಧೆ ಇರ್ಬೋದು, ಬೇರೆ ಕಾನೂನು ಬಾಹಿರ ಚಟುವಟಿಕೆಗಳಿರ್ಬೋದು, ಎಲ್ಲದರ ವಿರುದ್ಧನೂ ನಾವು ಬಹಳ ಕಠಿಣಾತಿ ಕಠಿಣ ಕ್ರಮ ತಗೊಂತಾ ಇದೀವಿ. ಸಾರ್ವಜನಿಕರು ಬಹಳ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಮುಖ್ಯವಾಗಿ ಪೇರೆಂಟ್ಸ್ ನಮ್ಮ ಮಕ್ಕಳನ್ನ ಒಳ್ಳೆ ದಾರಿಲಿ ತರಲಿಕ್ಕೆ ನಮಗೆ ಸಹಕರಿಸಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಏರಿಯಾಗಳಿಗೆ ಬಂದು ಒಂದು ಪಬ್ಲಿಕ್ ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅತ್ಯಂತ ಶಾಂತಿಪ್ರಿಯ ನಗರ ಆಗಿ ಹುಬ್ಳಿ ಧಾರವಾಡ ಹೊರ ಹೊಮ್ಮಬೇಕು. ಇದು ಯಾವಾಗ್ಲೂ ಒಂದು ಪುಣ್ಯಪುರುಷರ ಬೀಡಿದು, ನೆಲೆಬೀಡು ಅಂತದ್ದು. ಮಧ್ಯದಲ್ಲಿ ಒಂದೆರಡು ಘಟನೆಗಳಾದಂತ ಸಂದರ್ಭದಲ್ಲಿ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಆ ಕೆಟ್ಟ ಹೆಸರು ಯಾವುದೇ ಕಾರಣಕ್ಕೂ ಬರದ ರೀತಿಯಲ್ಲಿ ಪ್ರತಿಯೊಬ್ಬರು ಜವಾಬ್ದಾರಿಯಿಂದ ಇರಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಸರ್, ಇನ್ನೂ ಒಂದು ಮಾತ, ಇದು ನೀವು ಕನ್ನಡನಾಗ ಹೇಳಿರಲ್ಲ, ಅದ ಮಾತು ಸೇಮ್ ಹಿಂದಿನಾಗ ಹೇಳಿರಿ ಸರ್. ಎದಕ್ಕಂತ ಹೇಳಿದ್ರೆ ಪಾಪ್ಯುಲೇಷನ್ ಆಫ್ ಇಲ್ಲೇ ಜಾಸ್ತಿ ಜನ ಉರ್ದು ಮಾತಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಕನ್ನಡ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ.
ಹಿಂದಿಲಿ ಹೇಳ್ಬೇಕಾ?
Whatever you want to say.
Hindi थोड़ा बहुत।